ಕೆಲವ್ರಿಗೆ ಹುಡುಗಿ ಹುಚ್ಚು, ಕೆಲವ್ರಿಗೆ ಗಾಡಿ ಬಗ್ಗೆ ಹುಚ್ಚು. ನಮಗೆ ಅಣ್ಣ ಈ ಹಳ್ಳಿಕಾರ್ ಮೇಲೆ ಹುಚ್ಚು ಅಣ್ಣ. ಹಳ್ಳಿಕಾರ್.
ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಎಷ್ಟಾಗೋಣ ಕರುಗಳು?
ಅಣ್ಣ ಇವು ನಮ್ಗಾಗಿದ್ದು ತೊಂಬತ್ತು ಸಾವಿರ ಅಣ್ಣ.
ಹಾಂ.
ಈಗ ನಾವು ತಂದಿ ಅಣ್ಣ ಇಪ್ಪತ್ತು ಇಪ್ಪತ್ತೈದು ದಿವಸ ಆಯ್ತು ಅಣ್ಣ.
ಹಾಂ.
ತಂದ ಕರ ಹಿಂಗಿರ್ಲಿಲ್ಲ ಅಣ್ಣ, ನಾವು ಮೇಯ್ಸಿ ಹಿಂಗೆ ರೆಡಿ ಮಾಡೀವಿ. ಈಗ ಒಂದು ಮೂವತ್ತು ಕೇಳ್ತಾರೆ ಅಣ್ಣ, ನಾವು ಕೊಟ್ಟಿಲ್ಲ.
ಹಾಂ. ಅಲ್ಲೂ ಅಣ್ಣ?
ಅಲ್ಲೂ ಅಣ್ಣ ಇದು ಎರಡಲ್ಲೂ, ಇದು ನಾಲ್ಕಲ್ಲು ಅಣ್ಣ.
ಯಾವೂರಣ್ಣ ಕರುಗಳು?
ಇವು ಡಿ ಮಲ್ಲಿಗೆರೆ ಅಂತ ಮಂಡ್ಯದ ಹತ್ರ
ನೀವು ತಂದಿದ್ದು ಅಣ್ಣ?
ಅಣ್ಣ. ನಾವು ತಂದಿದ್ದಿಲ್ಲಿ ಪಕ್ಕದೂರು ದೊಡ್ಡಸ್ಕಾವಿ ಅಂತ
ಹೌದಾ? ಕೆಲಸ ಎಲ್ಲ ಮಾಡೋಣ, ಆರು ಕೆಲಸ ಏರ್ ಕೆಲಸ?
ಅಣ್ಣ. ಎಲ್ಲ ಕೆಲ್ಸಕ್ಕೆಲ್ಲ ಫೈನ್ ಆಗವೆ ಅಣ್ಣ. ಒಂದ್ ಏರಿನ ಕೆಲಸ ಎಲ್ಲ ಮಾಡ್ತವೆ, ನಡ್ಗೆಗೂ ಬೇಕಾ ಸ್ಪೀಡ್ ಆಗವೆ, ಕೆಲಸ ಎಲ್ಲ ಮಾಡ್ತವಣ್ಣ.
ಹಾಂ. ಈಗಿನ ಹುಡುಗರೆಲ್ಲ ಸೋಕಿ ಮಾಡೋಕ್ಕೆ ಅಂತ ಬೆಂಗಳೂರಿಗೆಲ್ಲ ಓಡಾಡ್ತಾರೆ, ನೀವೇನಣ್ಣ ದನ ಹಿಡ್ಕೊಂಡ್ಬಿಟ್ಟಿದ್ದೀರಾ?
ಅಣ್ಣ ಒಬ್ರಿಗೆ ಕೆಲವ್ರಿಗೆ ಹುಡುಗಿ ಹುಚ್ಚು, ಕೆಲವ್ರಿಗೆ ಗಾಡಿ ಬಗ್ಗೆ ಹುಚ್ಚು. ನಮ್ಗೆ ಅಣ್ಣ ಈ ಹಳ್ಳಿಕಾರ್ ಮೇಲೆ ಹುಚ್ಚು ಅಣ್ಣ. ಹಳ್ಳಿಕಾರ್ ಬೆಳಿಬೇಕು, ಅದ ಬೆಳೆಸಿ ಉಳಿಸ್ಬೇಕು ಅನ್ನೋದೇ ನಮ್ಮ ಆಸೆ ಅಣ್ಣ.
ನಿಮ್ಮ ನೀವೇ ಸಾಕ್ತಾ ಇರೋದಾ ಇಲ್ಲ ನಿಮ್ಮ ಮನೇಲಿ ಹಿಂದೆ ಯಾರಾದರೂ ಸಾಕಿದ್ರಾ ಏನು?
ಅಣ್ಣ ನಮ್ಗೆ ನಮ್ಮ ತಾತ ಮುತ್ತಾತ ನಮ್ಮ ಅಪ್ತಿರೆಲ್ಲ ಕಟ್ತಿದ್ರು ಅಣ್ಣ. ಈಗ ಸ್ವಲ್ಪ ದಿವಸದಿಂದ ನಮ್ಮ ಅಪ್ಪ ಸುಮ್ಮನಾಗಿದ್ರು. ಈಗ ನಾವು ತಿರ್ಗಿ ಹಳ್ಳಿಕಾರು ಬೆಳೆಸ್ಬೇಕು, ಉಳಿಸ್ಬೇಕು, ನಾವು ತಿರ್ಗಿ ಕಟ್ಬೇಕು, ನಮ್ಮ ಅಪ್ಪ ಕಟ್ತಿದ್ದ ಹೆಸರು ಉಳಿಸ್ಬೇಕು ಅಂತ ಅಣ್ಣ ನಾವು ಕಟ್ಟಿವಿ. ಈಗ ತಿರ್ಗಾ ಅಣ್ಣ ಹಳ್ಳಿಕಾರ್ ಬೆಳಿಬೇಕು ಅನ್ನೋದೇ ನಮ್ಮ ಆಸೆ
ಅಣ್ಣ ನೀವು ಬರೀ ಸೋಕಿಗೆ ಅಂತಲೇ ಕಟ್ತೀರಾ ಇಲ್ಲ ಕೆಲಸ ಮಾಡೋನು ಕಟ್ತೀರಾ ಅಣ್ಣ?
ಅಣ್ಣ. ನಾವು ಸೋಕಿಗೂ ಆಗ್ಬೇಕು, ಕೆಲ್ಸಕ್ಕೂ ಆಗ್ಬೇಕು ಅಣ್ಣ, ಆ ತರ ಕಟ್ತೀವಿ ಅಂತ. ಅದ್ರಲ್ಲೂ ಅಣ್ಣ ನಾವು ಕೆಟ್ಟಿರೋ ಎತ್ತುಗಳನ್ನೇ ತಂದು ಸಾಕೋದು ಅಣ್ಣ. ಅವ ಕೆಟ್ಟಿರೋ ಎತ್ತ ತಂದು ನಾವು ನತ್ತಿನ ಯಾರ ಮಾಡಿಸಿ ಅವ ಮೇಯಿಸಿ ನಾವು ದಪ್ಪ ಮಾಡಿ ಮಾರೋದ್ರಲ್ಲಿ ಅಣ್ಣ ನಮ್ಗೆ ಸುಖ ಒಂಥರ ಖುಷಿ ಸಿಕ್ತಂಗೆ ಆಯ್ತದೆ ಅಣ್ಣ. ಅದಕ್ಕೆ ನಾವು ಕೆಟ್ಟಿರೋ ಎತ್ತನೆ ತರ್ತೀವಿ, ಅವನ್ನೇ ಮೇಯಿಸೋದು ಅಣ್ಣ. ಅಣ್ಣ ಈ ಎತ್ತಿನ ಫೋಟೋನ ಬೇಕಾದ್ರೆ ನಿಮಗೆ ತೋರಿಸ್ತೀನಿ, ನೋಡ್ಕೊಳ್ಳಿ. ಈ ಎತ್ತು ತಂದಾಗ ನಾವು ಹೆಂಗಿದ್ದು ಅಂತ ಅಣ್ಣ.
ಹಾಂ. ಮುಂಚೆ ಈ ಥರ ಇರಲಿಲ್ವಣ್ಣ?
ಈ ತರ ಇರ್ಲಿಲ್ಲ. ಆ ಫೋಟೋನ ಈಗ ತೋರಿಸ್ತೀನಿ ನಿಮ್ಗೆ, ಬೇಕಾದ್ರೆ ನೋಡಿ ಆ ಫೋಟೋನ, ಎತ್ತು ಹೆಂಗಿದ್ದು ಅಂತ.
ಹಾಂ.
ಆ ಈಗ ಈ ಎತ್ತ ಈ ತರ ಮಾಡಿದೀವಿ ಅಂದ್ರೆ ಅಣ್ಣ, ಈಗ ಈ ಎತ್ತು ಮೇದಿ ದಪ್ಪ ಆದ್ಮೇಲೆ ಅಣ್ಣ ನಿಮ್ಮಂಥವ್ರು ಯಾರು ನಾಲ್ಕು ಜನ ಬಂದು ಮನೆ ಬಾಗ್ಲಲ್ಲಿ ನೋಡಿ ಅಣ್ಣ, ಈ ಎತ್ತು ಚೆನ್ನಾಗವೆ ಅಂತ ಅಂದ್ರೆ ಅಣ್ಣ ನಮ್ಗೆ ಅದೇ ಸಂತೋಷ ಅಣ್ಣ. ಈಗ ನಿಮ್ಗೊಂದು ಎಕ್ಸಾಂಪಲ್ ಕೊಡ್ತೀವಿ ಅಣ್ಣ. ಈಗ ಎಲ್ಲಾರು ಅಣ್ಣ ನಾವು ಐವತ್ತು ಲಕ್ಷದ ಕಾರ್ ತಂದಿವಿ, ನೂ ನೂರ್ ಲಕ್ಷದ ಕಾರ್ ತಂದಿವಿ ಅಂತ ಹೇಳ್ತಾರೆ ಅಣ್ಣ. ನಾವು ಅಂತದ್ರಲ್ಲಿ ಅಣ್ಣ ಈ ಎತ್ತ ಕಟ್ಟಿರೋದ್ರಲ್ಲಿ ಅಣ್ಣ ಐವತ್ತು ಲಕ್ಷದ ಕಾರ ಯಾರು ಮನೆ ಬಾಗ್ಲಿಗೆ ಬಂದು ನೋಡಲ್ಲ. ನಾವು ಈ ಎತ್ತ ಕಟ್ಟಿ ಮೇಯ್ಸಿದ್ರೆ ಅಣ್ಣ ದಿನ ಹತ್ತು ಜನ ಮನೆ ತಗ ಬಂದು ನೋಡ್ಕೊಂಡು ಹೋಯ್ತಾರೆ ಅಣ್ಣ. ಅದೇ ನಮಗ್ ಸಂತೋಷ
ಅಣ್ಣ ಹುಲ್ಲು ತಿಂಡಿ ಏನೇನು ಹಾಕ್ತೀರಾ ಅಣ್ಣ ನೀವು?
ಅಣ್ಣ. ನಾವು ನಮ್ದೇ ಸ್ವಂತ ಗದ್ದೆಲಿ ಬೋರ್ ಐತೆ, ಇವಕ್ಕೆ ಅಂತಾನೆ ಜಮೀನ ಬಿಟ್ಕೊಂಡಿದೀವಿ, ಅಳ್ಜೋಳ ಬಿತ್ತುತ್ತೀವಿ, ರಾಗಿ ಬಚ್ಚ ಐತೆ, ಅದೆಲ್ಲ ಹಾಕ್ತೀವಿ ಅಣ್ಣ.
ತಿಂಡಿ ಅಣ್ಣ?
ತಿಂಡಿ ಅಣ್ಣ ಹಿಂಡಿ ಬೂಸ ಮಾಮೂಲಿ ಅಣ್ಣ. ನಾವು ಎಲ್ಲಾರಂಗೆ ನಾವು ಬೆಣ್ಣೆ ತುಪ್ಪ ಏನು ಕೊಡಲ್ಲ ಅಣ್ಣ. ಹಿಂಡಿ ಬೂಸ, ರವೆ ಬೂಸ, ರವೆ, ಅಕ್ಕಿ ನುಚ್ಚು, ಜೋಳದ ನುಚ್ಚು ಇಷ್ಟೇ ಅಣ್ಣ.
ಈಗ ಇಷ್ಟೆಲ್ಲ ಹೇಳಿದ್ರಿ ಅಣ್ಣ, ಈ ಥರ ಮೇವು ಹಾಕ್ತೀವಿ, ಈ ಥರ ತಿಂಡಿ ಕೊಡ್ತೀವಿ ಅಂತ. ಒಂದು ದಿನಕ್ಕೆ ಎಷ್ಟು ಖರ್ಚು ಬೀಳುತ್ತಣ್ಣ ಇವಕ್ಕೆ?
ಅಣ್ಣ ಇವಕ್ಕೆ ಒಂದ್ ದಿನಕ್ಕೆ ಅಣ್ಣ ನೂರೈವತ್ತು ಇನ್ನೂರು ರೂಪಾಯಿ ಬೀಳ್ತದೆ ಅಣ್ಣ ಖರ್ಚು.
ಅಷ್ಟೇನಣ್ಣ ಆಗೋದು?
ಹಾ ಅಷ್ಟೇ ಅಣ್ಣ.
ಯಾರು ಬಂದರೆ ದನ ಕೊಡ್ತೀರಣ್ಣ?
ಅಣ್ಣ ನಾವು ಈಗ ಇದನ್ನ ಕೊಡಲ್ಲ ಅಣ್ಣ. ಇವನ್ನ ನಾವು ಇನ್ನೂ ಮಾಗಡಿ ಜಾತ್ರೆ ಗಂಟ ಮೇಯಿಸಿ ಅವ ದಪ್ಪ ಮಾಡಿ ಅಣ್ಣ, ಆಮೇಲೆ ಯಾರು ಬಂದ್ರೆ ಆಮೇಲೆ ನೋಡೋಣ ಅಣ್ಣ. ಇದಕ್ಕೆ ಕೂಟ ಹುಡುಕ್ತಾ ಇದೀವಿ ಅಣ್ಣ. ನೀವು ಎಲ್ಲಾರ ನಿಮ್ಗೂ ನೋಡಿದ್ರೆ ಇದಕ್ಕೆ ಕೂಟ ಸಿಕ್ಕರೆ ಹೇಳಿ ಅಣ್ಣ, ಕೂಟ ಹಾಕ್ತೀವಿ.
ನಿಮ್ಮ ನಂಬರ್ ಹೇಳಿ ಅಣ್ಣ, ನಮ್ಮ ಚಾನಲಲ್ಲಿ ಯಾರು ನೋಡೋರು ಹೇಳ್ತಾರೆ.
ನಿಮ್ಮ ನಂಬರ್ ನಮ್ಮ ನಂಬರ್ನ ಅಲ್ಲೇ ಹಾಕಿರ್ತೀವಿ ಅಣ್ಣ, ಕಾಂಟ್ಯಾಕ್ಟ್ ಇರ್ತದೆ ಇರ್ತದೆ. ಯಾರು ಬೇಕು ಅನ್ನೋದಾದ್ರೆ ಈಗ ಇದು ಕೂಟ ಸಿಕ್ಕಿದ್ರೆ ಫೋನ್ ಮಾಡಿ ಅಣ್ಣ ಆ ನಂಬರ್ಗೆ.
ಎಲ್ಲಿಗಂಟ ಈಗ ಫುಲ್ ವೀಡಿಯೋ ಮಾಡ್ತೀನಿ ಅಣ್ಣ, ನಮ್ಮ ಚಾನಲ್ ಯಾರು ನೋಡಿದ್ರೆ ಹೇಳ್ತಾರೆ. ನಿಮ್ಮ ನಂಬರು ಬಯೋದಲ್ಲಿ ಹಾಕಿರ್ತೀನಿ ನೋಡಿ, ಯಾವ್ದಾದ್ರು ಸಿಕ್ಕಿದ್ರೆ ಕೂಟ ಇವ್ರಿಗೆ ಹೇಳಿ.
ಆಯ್ತು ಮಾಡ್ಕೊಡಿ
ನಡಿಗೆಗೆ ಬಿಡ್ತೀರಾ ಅಣ್ಣ? ನೋಡೋಣ ಯಾವ ಥರ ಹೋಯ್ತವೆ ಅಂತ.
ಅಣ್ಣ, ಬಿಡ್ತೀವಿ ಅಣ್ಣ.